ವೀಕ್ಷಕರೇ ನಮಸ್ತೆ. ಮುನಿರತ್ನ ಅಂದರ್, ದೂರಿನಲ್ಲಿವೆ ಭಯಾನಕ ಆರೋಪಗಳು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತ್. ಸ್ನೇಹಿತರೆ, Peepal ಟಿವಿಯ ಮತ್ತೊಂದು ಸಂಚಿಕೆಗೆ ನಿಮಗೆ ಸ್ವಾಗತ. karnataka ದಲ್ಲಿರೋ ಪೊಲಿಟಿಕಲ್ ಲೀಡರ್ಗಳಿಗೆ ಅದೇನು ಕಂಟಕ ಅಂಟ್ಕೊಂಡಿದೆಯೋ ಗೊತ್ತಿಲ್ಲ. ಒಂದಾದ ಮೇಲೊಂದರಂತೆ ರಾಜಕಾರಣಿಗಳು ಜೈಲು ಸೇರ್ತಿದ್ದಾರೆ. ಜೊತೆಗೆ ತೀರಾ ಗಂಭೀರವಾದ ಆರೋಪಗಳು ಅವರಿಗೆ ತಲೆ ಸುತ್ತಕೊಳ್ತಾ ಇವೆ. ಒಂದಷ್ಟು ವಿರೋಧಿ ಪಕ್ಷಗಳಿಂದ ಕುತಂತ್ರದಿಂದ ಇವೆಲ್ಲ ಆಗ್ತಿವೆ ಅನ್ನೋದಾದ್ರೆ, ಇನ್ನೊಂದಷ್ಟು ತಾವು ಮಾಡಿರೋ ಪಾಪ ಕೂಪುಗಳಿಗೆ ತಾನಾಗೆ ಬಿದ್ದು ಈ ರಾಜಕಾರಣಿಗಳು ತಗಲು ಹಾಕೋತಾ ಇದ್ದಾರೆ. ಇಂಥದ್ದೇ ಒಂದು ಗಂಭೀರ ಆರೋಪಗಳಿಗೆ ಬಿದ್ದು ಈಗ ರಾಜ್ಯ ಬಿಜೆಪಿ ಪಕ್ಷಕ್ಕೆ ತಲೆನೋವಾಗಿ ಪರಿಣಮಿಸಿರೋ ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನ ತಲೆಗೆ ಸುತ್ತಕೊಂಡಿರೋ ಆರೋಪಗಳು ಏನು ಅನ್ನೋದರ ಬಗ್ಗೆ ನೋಡೋಣ. ಅದಕ್ಕೂ ಮುನ್ನ ನಮ್ಮ Peepal ಟಿವಿಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫೇಸ್ಬುಕ್ ಪೇಜ್ ಅನ್ನ ತಪ್ಪದೆ ಫಾಲೋ ಮಾಡಿ. ಅಂದಹಾಗೆ ಹೇಳಿ ಕೇಳಿ ಶಾಸಕ ಮುನಿರತ್ನ ಹಿನ್ನೆಲೆ ಬಗ್ಗೆ ಈ ಹಿಂದಿನಿಂದಲೂ ಒಂದಷ್ಟು ಗಂಭೀರ ಆರೋಪಗಳಿದ್ವು. ಅವುಗಳನ್ನ ಆರೋಪ ಅನ್ನೋದಕ್ಕಿಂತ ಆತನ ಬೆನ್ನಿಗೆ ಅಂಟ್ಕೊಂಡ ಕಳಂಕ ಅಂದ್ರೂ ತಪ್ಪಾಗಲ್ಲ. ರಾಜ್ಯ ರಾಜಕೀಯದಲ್ಲಿ ಮುನಿರತ್ನ ಎಂಬ ರಾಜಕಾರಣಿಯನ್ನ ಗುರುತಿಸೋದೇ ಕುಖ್ಯಾತ ರೌಡಿ ಕೊರಂಗು ಕೃಷ್ಣನ ಸಹೋದರ ಅನ್ನೋ ಮೂಲಕ. ಮುನಿರತ್ನ ಈ ರೌಡಿ ಎಲಿಮೆಂಟ್ಸ್ಗಳಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೋ ಇಲ್ವೋ ಅದು ಇಲ್ಲಿ ಅಪ್ರಸ್ತುತ. ಆದ್ರೆ ಪ್ರಸ್ತುತವಾಗಿ ಅವರ ಮೇಲೆ ಈಗ ದಾಖಲಾಗಿರೋ ಪ್ರಕರಣಗಳ ಹಿನ್ನೆಲೆ ನೋಡ್ತಾ ಹೋದ್ರೆ ಪಕ್ಕಾ ಅಂಡರ್ ವರ್ಲ್ಡ್ ಹಿನ್ನೆಲೆಯ ಪಾತಕಿಗಳು ಯಾವ್ಯಾವ ಕೃತ್ಯಗಳಲ್ಲಿ ತಮ್ಮ ಇನ್ವಾಲ್ವ್ಮೆಂಟ್ ತೋರಿಸ್ತಾರೋ ಅದೇ ರೀತಿ ಇವೆ. ಶಾಸಕ ಮುನಿರತ್ನ ಮೇಲೆ ಈ ಹಿಂದೆ ಇದ್ದ ಆರೋಪಗಳನ್ನು ತೆಗೆದುಕೊಂಡು ನೋಡ್ತಾ ಹೋದ್ರೆ ಎದ್ದು ಕಾಣೋದು ವೋಟರ್ ಐಡಿ ಹಗರಣ. ತನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮತದಾರರ ವೋಟರ್ ಐಡಿಗಳನ್ನ ಬಳಸಿಕೊಂಡು ಚುನಾವಣಾ ಸ್ಟ್ರಾಟಜಿ ಮಾಡಿ ಮತ್ತೆ ಮೇಲ್ ಬಂದ್ರು ಅನ್ನುವಂತ ಕಳಂಕ ಕೂಡ ಅವರ ಹೆಗಲಿಗೆ ಅಂಟ್ಕೊಂಡಿವೆ. ಸದ್ಯ ಈಗ ಎದ್ದಿರೋ ಗಂಭೀರ ಆರೋಪಗಳಲ್ಲಿ ಗುತ್ತಿಗೆದಾರನ ಮೇಲೆ ಕೊಲೆ ಬೆದರಿಕೆ ಮತ್ತು ಜಾತಿ ನಿಂದನೆಯ ಆಡಿಯೋ ಒಂದು ಹತ್ತು ದಿನಗಳ ಈಚೆಗೆ ದೊಡ್ಡ ಸುದ್ದಿ ಮಾಡ್ತಾ ಇದೆ. ಕನ್ನಡದ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಮೂಡಾ ಪ್ರಕರಣ, ದರ್ಶನ್ ಪ್ರಕರಣದ ಹಿಂದೆ ಬಿದ್ದಿರೋ ಸಂದರ್ಭದಲ್ಲೇ ಅವೆಲ್ಲವನ್ನ ಬ್ರೇಕ್ ಮಾಡೋ ಮಟ್ಟಕ್ಕೆ ಜಾತಿ ನಿಂದನೆ ಮತ್ತು ಕೊಲೆ ಬೆದರಿಕೆ ಆಡಿಯೋಗಳು ದೊಡ್ಡ ಸುದ್ದಿ ಮಾಡಿ ಅವುಗಳ ಹಿಂದೆ ಬಿದ್ದು ಮಾಧ್ಯಮಗಳಿಗೆ ಮುನಿರತ್ನ ಸುಲಭವಾಗಿ ಆಹಾರ ಆಗ್ತಾ ಇದ್ದಾರೆ.
ಕೊಟ್ಟೆನ ಕಾಸು? ಈ ಕಡೆ ಬರ, ಕಾಸು ಕೊಟ್ಟೆನ?
ಕೊಡ್ತೀನಿ.
ನಿಮ್ಮ ಅಮ್ಮನ ಕೇಸ್ಕೊಂಡ್ರೆ ಕೊಡ್ತೀಯ?
ತಾಮನ್ ಕೊಡ್ತೀನಿ.
ಹಾಂ,
ತಾಮನ್ ಕೊಡ್ತೀನಿ ಅಣ್ಣ.
ನಿಮ್ಮ ಅಮ್ಮನ ಯಾರಿಗಾನ ಅಡ್ಡ ಇಟ್ಬಿಡ್ತಾನೆ ಕೊಡ್ಬೇಕಾ? ಅಥವಾ ನೀನು ನನ್ನ ಮನೆಯವ್ರನ್ನ ಬೇರೆ ಬೇರೆಯವ್ರು ಮಲಗಿಸ್ತೀಯಲ್ಲೋ, ನನಗೆ ಮಲಗಿಸು.
ತಾಮನ್ ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ? ಹಾಂ,
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ. ಒಂದು ನಿಮಿಷ, ಒಂದು ನಿಮಿಷ.
ಏನು ಗೌಡ ತಾನೇ ನಿಮ್ಮ ಅಮ್ಮನ ನನಗೆ ಮಲಗಿಸು.
ಹೌದಾ? ತಾಮನ್ ಕೊಡ್ತೀನಿ.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ? ಹಾಂ, ಅಲ್ಲೋ ಸೇರಿದ್ಯಾ ಒಲೆಯರೋನ್ ಜೊತೆ? ಹಾಂ, ಒಬ್ಬ ಗೌಡ ಆಗಿ ಆ ಒಲೆಯರೋನ್ಗೆ ಯಾಕೋ ಸಾಕ್ತೀಯ? ಹ್ಞೂ ಏ ಲವಡಕ್ಕೆ ಬಲ್ ಸೂಳೆ ಮಗನೇ, ನಾನು ಐದು ವರ್ಷ ಎಮ್ ಎಲ್ ಎ ಕಣೋ.
ಹೌದಣ್ಣ.
ಅವನಮ್ಮ ನಾನು ಏನು ಶಾಟ ಹಾರ್ಕಂತಾನೋ? ಹ್ಞೂ ಅಲಾಮ್ಕೋರ್ ನನ್ನ ಮಗನೇ, ನಿನ್ನ ಅಮ್ಮ ನೀನು ಹೆಂಗೂ ಇಲ್ದಂಗೆ ಮಾಡಕ್ ಬಿಡ್ತೀನಲ್ಲೋ, ಬಿಡ್ತೀನೇನೋ ನೀನು ಅಷ್ಟು ಸುಲಭವಾಗಿ? ಇದಲ್ಲಿದ್ರೆ ಇಂಥದ್ದು ನೂರರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ. ಅವನಮ್ಮನ ಒಲೆ ಸೂಳೆ ಮಗನ ಕೈಲಿ ಏನಾಗುತ್ತೋ? ಹ್ಞೂ ಐದು ವರ್ಷ ನನ್ನ ಶಾಟ ಕೀಳಕ್ಕಾಗತ್ತೇನೋ?
ಕಾಂಟ್ರಾಕ್ಟರ್ cheluvaraju ಜೊತೆ ಮಾತಾಡಿರೋ ಆಡಿಯೋ ಬೆನ್ನಲ್ಲೇ ಜೈಲು ಹಕ್ಕಿಯಾಗಿ ನಾಲ್ಕು ದಿನ ಒಳಗಿದ್ದ ಮುನಿರತ್ನ ಇನ್ನೇನು ಜಾಮೀನು ಸಿಕ್ಕಿ ಹೊರಬಂದೆ ಅನ್ನುವಾಗಲೇ ಅತ್ಯಾಚಾರದಂತಹ ಗಂಭೀರ ಆರೋಪ ಈಗ ಅವರ ಹೆಗಲಿಗೆ ಬಿದ್ದಿದೆ. ಹೊರಗೆ ಬಂದೆ ಅಂತ ಉಸಿರಾಡೋ ಪರಿಸ್ಥಿತಿ ಇರುವಾಗಲೇ ಅತ್ಯಾಚಾರ ಪ್ರಕರಣದಲ್ಲಿ ಮತ್ತೆ ಅಂಧರಾಗ್ತಾ ಇದ್ದಾರೆ. ಈ ಬಾರಿ ಮುನಿರತ್ನ ಮೇಲೆ ಅತ್ಯಾಚಾರದ ಆರೋಪ ಮಾಡ್ತಿರೋ ಸಂತ್ರಸ್ತೆ ಬಿಜೆಪಿ ಕಾರ್ಯಕರ್ತೆ ಅನ್ನೋದು ಪ್ರಕರಣದ ಹಿನ್ನೆಲೆಯಲ್ಲಿ ಗಂಭೀರವಾಗಿ ಗಮನಿಸಬೇಕಾದಂತಹ ಅಂಶ. ಅತ್ಯಾಚಾರ ಆರೋಪದಲ್ಲಿ ಅವರನ್ನ ಕಗ್ಗಲಿಪುರ ಪೊಲೀಸರು ಈಗಾಗಲೇ ಬಂಧಿಸಿದ್ದಾರೆ. ಗುರುವಾರವಷ್ಟೇ ಸಂತ್ರಸ್ತೆ ಕಗ್ಗಲಿಪುರ ಪೊಲೀಸ್ ಠಾಣೆಯಲ್ಲಿ ಮುನಿರತ್ನ ವಿರುದ್ಧ ದೂರು ನೀಡಿದ್ರು. ಸಂತ್ರಸ್ತೆಯ ದೂರಿನ ಮೇಲೆ ಮುನಿರತ್ನ ಸೇರಿದಂತೆ ಒಟ್ಟು ಏಳು ಮಂದಿ ವಿರುದ್ಧ ಎಫ್ಐಆರ್ ಈಗಾಗಲೇ ದಾಖಲಾಗಿದೆ. ಈ ಹಿಂದೆ ತಮ್ಮ ಮೇಲೆ ಯಾವುದಾದರೂ ಆರೋಪ ಬಂದ್ರೆ ಅಟ್ರಾಸಿಟಿ ಅಸ್ತ್ರವನ್ನೇ ಪ್ರಯೋಗ ಮಾಡ್ತಾ ಇದ್ರು ಎಂಬ ಮತ್ತೊಂದು ಸಂಗತಿ ಬಯಲಾಗಿದೆ. ಅಟ್ರಾಸಿಟಿ ಕೇಸ್ಗಳನ್ನೇ ದಾಳವಾಗಿ ಮಾಡಿ ಹಣ ಹಾಗೂ ಪ್ರಭಾವ ಬಳಸಿ ವಿರೋಧಿಗಳ ಹಣಿತಾ ಇದ್ದಂತಹ ಆರೋಪವೂ ಈಗ ಮುನಿರತ್ನ ಮೇಲೆ ಕೇಳಿ ಬಂದಿದೆ. ತಮ್ಮ ಕ್ಷೇತ್ರವಾಗಿರುವ ಆರ್ ಆರ್ ನಗರದಲ್ಲಿ ಹಲವರ ವಿರುದ್ಧ ಅಟ್ರಾಸಿಟಿ ಕೇಸ್ ಮುನಿರತ್ನ ದಾಖಲು ಮಾಡಿದ್ದಾರಂತೆ. ಹಾಗೆ ಹನಿ ಟ್ರಾಪ್ ತಂತ್ರ ಕೂಡ ಮುನಿರತ್ನ ಮಾಡಿರೋ ಇನ್ನೊಂದು ಸ್ಟ್ರಾಟಜಿ ಅನ್ನೋ ಆರೋಪ ಕೂಡ ದೂರಿನಲ್ಲಿ ಉಲ್ಲೇಖ ಆಗಿದೆ. ಹನಿ ಟ್ರ್ಯಾಪ್ ಮೂಲಕ ಇನ್ಸ್ಪೆಕ್ಟರ್ಗಳು, ಸ್ಥಳೀಯ ಜನಪ್ರತಿನಿಧಿಗಳು, ಕಾರ್ಪೊರೇಟರ್ಗಳಿಗೂ ಗಾಳ ಹಾಕ್ತಾ ಇದ್ರಂತೆ ಅನ್ನೋ ಅಂಶಗಳು ಕೂಡ ದೂರಿನಲ್ಲಿ ದಾಖಲಾಗಿದೆ. ಮತ್ತೊಂದು ಶಾಕಿಂಗ್ ವಿಚಾರ ಅಂದ್ರೆ ಹೆಚ್ ಐ ವಿ ಸೋಂಕಿತರನ್ನೇ ಕಳುಹಿಸಿ ಹನಿ ಟ್ರ್ಯಾಪ್ ಮಾಡ್ತಾ ಇದ್ರು ಎಂಬ ಆರೋಪವೂ ಕೇಳಿ ಬಂದಿದೆ. ಮುನಿರತ್ನ ಬಳಿ ಹಲವರ ಖಾಸಗಿ ವಿಡಿಯೋ ಇದೆ ಎಂದು ಸಂತ್ರಸ್ತೆ ತಾನು ಕೊಟ್ಟ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಶಾಸಕ ಮುನಿರತ್ನ ಮೇಲೆ ದೂರು ಕೊಟ್ಟ ಮಹಿಳೆ ದೂ ಏನು ಉಲ್ಲೇಖಿಸಿರುವಂತಹ ದೂರಲ್ಲಿ ಬಹಳ ಭಯಾನಕ ಆರೋಪಗಳು ಕೇಳಿ ಬಂದಿವೆ. ಅದರಲ್ಲಿ ಸಂತ್ರಸ್ತೆ ಮೇಲೆ ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೆರಡರವರೆಗೆ ಅವಧಿಯಲ್ಲಿ ಹಲವು ಬಾರಿ ಅತ್ಯಾಚಾರ ನಡೆಸಿರುವ ಬಗ್ಗೆಯೂ ದೂರಿನಲ್ಲಿ ಉಲ್ಲೇಖ ಆಗಿದೆ. ಇನ್ನು ಅತ್ಯಾಚಾರ ಮಾಡಿದ ವಿಡಿಯೋ ಇಟ್ಕೊಂಡು ಬ್ಲಾಕ್ ಮೇಲ್ ಹಾಗೂ ಬೆದರಿಕೆ ಕೂಡ ಹಾಕಿದ್ದಾರೆ ಎಂಬುದು ದೂರಿನಲ್ಲಿ ಉಲ್ಲೇಖ ಆಗಿದೆ. ಬಹುಶಃ ಇದು ಹಾಸನದ ಪ್ರಜ್ವಲ್ ರೇವಣ್ಣನ ಕೇಸ್ಗೆ ಸಮಾನಾಂತರವಾಗಿ ಗಂಭೀರತೆ ಪಡ್ಕೊಳ್ಳುತ್ತೆ.
ಇನ್ನು ಅತ್ಯಾಚಾರ ಸಂತ್ರಸ್ತೆಯನ್ನ ಬಲವಂತವಾಗಿ ಬೆದರಿಸಿ ಬಳಸಿಕೊಂಡು ರಾಜಕೀಯ ವಿರೋಧಿಗಳ ಹನಿ ಟ್ರ್ಯಾಪ್ ಕೂಡ ಮಾಡಿರೋ ಬಗ್ಗೆಯೂ ಮುನಿರತ್ನ ಇಳಿದಿರೋದು ಈ ಕೇಸ್ ಇನ್ನಷ್ಟು ಗಂಭೀರತೆ ಪಡ್ಕೊಳ್ತಾ ಹೋಗುತ್ತೆ. ಇತ್ತೀಚೆಗೆ ಕನ್ನಡದ ಖಾಸಗಿ ಮಾಧ್ಯಮವೊಂದರಲ್ಲಿ ಬಂದ ವರದಿಯಂತೆ ಎಚ್ ಐ ವಿ ಸೋಂಕಿತರನ್ನ ಬಳಸಿಕೊಂಡು ಕೂಡ ಹನಿ ಟ್ರ್ಯಾಪ್ ಮಾಡಿದ ಬಗ್ಗೆ ಮುನಿರತ್ನ ಅತ್ಯಂತ ಕೆಳಮಟ್ಟಕ್ಕೆ ಇಳಿದ ಬಗ್ಗೆಯೂ ದೂರು ಕೂಡ ದಾಖಲಾಗಿದೆ. ಒಟ್ಟಾರೆಯಾಗಿ ಜಾತಿ ನಿಂದನೆ ಪ್ರಕರಣದಲ್ಲಿ ಜೈಲು ಪಾಲಾಗಿ ಜಾಮೀನಿನ ಮೇಲೆ ಹೊರಬಂದಿದ್ದ ಮುನಿರತ್ನಗೆ ಇದೀಗ ಸಾಲು ಸಾಲು ಕೇಸ್ಗಳು ಸಂಕಷ್ಟ ತಂದಿಟ್ಟಿವೆ. ಬಹುಶಃ ಇದರ ತನಿಖೆ ಮಾಡ್ತಾ ಹೋದ್ರೆ ಪೊಲೀಸರಿಂದ ಇನ್ನಷ್ಟು ಭಯಾನಕ ಸತ್ಯಗಳು ಹೊರಬಿದ್ದರೂ ಆಶ್ಚರ್ಯ ಇಲ್ಲ. ಇದೇ ಈ ಹೊತ್ತಿನ ವಿಶೇಷ. ಮತ್ತಷ್ಟು ಮಾಹಿತಿಗಾಗಿ ಕಾಯ್ತಾ ಇರಿ Peepal TV. ನಮಸ್ಕಾರ.